ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡ ಭಾಷೆಯ ಶಿಕ್ಷಕ ಶ್ರೀ venkatesh bhovi. ಮಕ್ಕಳೇ, ಮನುಷ್ಯನನ್ನು ಚಿಂತೆಗೆ ಈಡು ಮಾಡಿರ್ತಕ್ಕಂಥ ಅನೇಕ ವಿಷಯಗಳಲ್ಲಿ ಸಾರ್ವಕಾಲಿಕವಾಗಿ ಚಿಂತಿಸುವಂತೆ ಮಾಡಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಷಯ ಇದೆ. ಅದು ಯಾವುದಂದರೆ ದೇವರು ಎನ್ನುವ ವಿಷಯ. ದೇವರಿದ್ದಾನೋ ಇಲ್ಲವೋ ಅಂತಕ್ಕಂಥ ವಿಚಾರ. ಮಕ್ಕಳೇ, ಸಾಮಾನ್ಯವಾಗಿ ನಾವು ದೇವರು ಇದ್ದಾನೆ ಅನ್ನೋದಾದರೆ ನಮ್ಮದೇ ಆಗಿರ್ತಕ್ಕಂಥ ಧರ್ಮ, ಆಚಾರ, ವಿಚಾರ, ಸಂಸ್ಕೃತಿ, ನಮ್ಮ ಕಲ್ಪನೆ, ನಮ್ಮ ಭಾವನೆಗೆ ಬಿಟ್ಟ ರೀತಿಯಲ್ಲಿ ನಾವು ದೇವರಿದ್ದಾನೆ ಅಂತ ಹೇಳ್ತೇವೆ ಸಾಮಾನ್ಯವಾಗಿರ್ತಕ್ಕಂಥ ಜನ. ಆದರೆ ಶ್ರೇಷ್ಠ ಮಾನವತಾವಾದಿಗಳು, ಚಿಂತಕರು, ವೈದ್ಯ ವಿಜ್ಞಾನಿಗಳು, ಸಂಶೋಧಕರು ತಮ್ಮದೇ ಆದ ರೀತಿಯಲ್ಲಿ ಆ ದೇವರನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅಂತಹ ಒಂದು ವಿಭಿನ್ನವಾಗಿರ್ತಕ್ಕಂಥ ವಿಚಾರವನ್ನು ನಾವಿಲ್ಲಿ ನೋಡ್ತೇವೆ ಇವತ್ತು. ಆ ಪಾಠ ಯಾವುದು ಅನ್ನೋದಾದರೆ ಐನ್ ಸ್ಟೀನ್ ಮತ್ತು ದೇವರು. ಐನ್ ಸ್ಟೀನ್ ಮತ್ತು ದೇವರು ಅಂತಕ್ಕಂಥ ಪಾಠ. ಈ ಪಾಠವನ್ನು ಬರೆದಂತಹ ಲೇಖಕರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಇವರು ಹುಟ್ಟಿರೋದು 1920ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಎನ್ನುವ ಗ್ರಾಮದಲ್ಲಿ. ಮಕ್ಕಳೇ, ಇವರೊಬ್ಬರು ವೈದ್ಯ ಅಥವಾ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶ್ರೇಷ್ಠವಾದ ಸಾಧನೆಯನ್ನು ಮಾಡಿದಂಥವರು ವಿಜ್ಞಾನ ವಿಷಯದಲ್ಲಿ. ಜೊತೆಗೆ ಅನೇಕ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ ಸೇವೆಯನ್ನು ಸಲ್ಲಿಸಿ ಕೊನೆಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ತನ್ನ ವೃತ್ತಿ ಬದುಕಿನ ಜೊತೆಗೆ ಕನ್ನಡ ಸಾಹಿತ್ಯಕ್ಕೂ ಕೂಡ ಒಂದಿಷ್ಟು ಕೃತಿಗಳನ್ನು ಬರೆದು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವುಗಳಂದರೆ ತೆರೆದ ಮನ, ಹೋರಾಟದ ಹಾದಿ ಮುಂತಾದವುಗಳು. ಮಕ್ಕಳೇ, ಇಂತಹ ಸಾಧನೆಗೈದ ಇವರಿಗೆ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಜೊತೆಗೆ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸುತ್ತೆ. ಹೀಗೆ ಅನೇಕ ಗೌರವ ಪುರಸ್ಕಾರಗಳನ್ನು ಪಡೆದ ಇವರು ಈ ಪ್ರಸ್ತುತ ಪಾಠವನ್ನು ಅವರ ತೆರೆದ ಮನ ಎನ್ನುವ ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಅವರ ತೆರೆದ ಮನ ಎನ್ನುವ ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಇವರ ಇನ್ನೊಂದು ಕೃತಿ ಇದೆ ಅಲ್ವಾ, ಹೋರಾಟದ ಹಾದಿ, ಇದು ಅವರ ಆತ್ಮಕಥನ. ಮಕ್ಕಳೇ, ಮುಖ್ಯವಾಗಿ ಬರ್ತಕ್ಕಂಥ ಎರಡು ಪಾತ್ರಗಳನ್ನು ನಾವು ಈ ಪಾಠದಲ್ಲಿ ನೋಡ್ತೇವೆ. ಒಬ್ಬರು ಆಲ್ಬರ್ಟ್ ಐನ್ ಸ್ಟೀನ್, ಇನ್ನೊಬ್ಬರು ಸ್ಪಿನೋಜಾ, ಡಚ್ ತತ್ವಜ್ಞಾನಿ ಆಗಿರ್ತಕ್ಕಂಥ ಸ್ಪಿನೋಜಾ. ಇವರಿಬ್ಬರ ಬಗ್ಗೆ ಮೊದಲು ಸ್ವಲ್ಪ ತಿಳ್ಕೊಳ್ಳೋಣ. ತಿಳ್ಕೊಂಡಾದ್ಮೇಲೆ ಮುಂದೆ ಪಾಠದ ಬಗ್ಗೆ ಹೋಗೋಣ.
ಆಲ್ಬರ್ಟ್ ಐನ್ಸ್ಟೀನ್ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ವಿಶ್ವವಿಖ್ಯಾತವಾಗಿರ್ತಕ್ಕಂಥ ವಿಜ್ಞಾನಿ. ಇವರು ಹುಟ್ಟಿರೋದು ಜರ್ಮನಿಯ ಊಲ್ಮ್ ಎಂಬ ನಗರದಲ್ಲಿ 1879ರಲ್ಲಿ ಜನಿಸ್ತಾರೆ. ಇವರು ಯಹೂದಿ ಜನಾಂಗದಲ್ಲಿ ಹುಟ್ಟಿರೋದರಿಂದಾಗಿ ಆ ಜರ್ಮನಿಯ ಆ ಸರ್ಕಾರ ಇವರನ್ನು ದೇಶಭ್ರಷ್ಟರನ್ನಾಗಿ ಇವರನ್ನು ಹೊರಹಾಕುತ್ತೆ. ಅಮೆರಿಕಾದಲ್ಲಿ ಇದ್ಕೊಂಡ್ಬಿಟ್ಟು ತನ್ನ ಸಂಶೋಧನಾ ಕೆಲಸವನ್ನು ಮುಂದುವರಿಸ್ತಾರೆ ಮಕ್ಕಳೇ. ಇವರು ಪ್ರಸ್ತುತಪಡಿಸಿರ್ತಕ್ಕಂಥ ಸಾಪೇಕ್ಷ ಸಿದ್ಧಾಂತ ವಿಶ್ವ ಮನ್ನಣೆಯನ್ನು ಗಳಿಸುತ್ತೆ. 1905ರಲ್ಲಿ ಅದನ್ನು ಮಂಡನೆ ಮಾಡ್ತಾರೆ. ಮುಂದೆ 1921ರಲ್ಲಿ ವಿಶ್ವ ಶ್ರೇಷ್ಠ ಪ್ರಶಸ್ತಿ ಆಗಿರ್ತಕ್ಕಂಥ ನೊಬೆಲ್ ಪ್ರಶಸ್ತಿ ಕೂಡ ಅವ್ರಿಗೆ ದೊರೆಯುತ್ತೆ. ಶ್ರೇಷ್ಠ ವಿಜ್ಞಾನಿ ಹಾಗೂ ಮಾನವತಾವಾದಿಯಾಗಿರ್ತಕ್ಕಂಥ ಆಲ್ಬರ್ಟ್ ಐನ್ಸ್ಟೀನ್ ರವರು 1955ರಲ್ಲಿ ನಿಧನರಾಗ್ತಾರೆ. ಹೀಗೆ ಇವರ ಚಿಂತನೆ, ಸಮಾನ ಚಿಂತನೆಯನ್ನು ಹೊಂದಿರತಕ್ಕಂಥ ಇನ್ನೊಬ್ಬ ಡಚ್ ತತ್ವಜ್ಞಾನಿ ಸ್ಪಿನೋಜಾ, ಬೆನಡಿಕ್ಟ್ ಡಿ ಸ್ಪಿನೋಜಾ ಅನ್ನುವರು. ಇವರು ಒಂದು ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಅದು ಯಾವುದು ಅನ್ನೋದಾದರೆ ವಿಶ್ವದೇವತಾ ತತ್ವದ ಅದ್ವೈತವಾದ ಎಂಬ ಹೆಸರಿನಲ್ಲಿ ಅದು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಈತನ ಪ್ರಕಾರ ದೇವರು ಪ್ರೀತಿಸುವುದಿಲ್ಲ ಮತ್ತು ದ್ವೇಷಿಸುವುದಿಲ್ಲ. ಸ್ಪಿನೋಜರ ಪ್ರಕಾರ ಏನಂದರೆ ದೇವರು ಪ್ರೀತಿ ಮಾಡೋದಿಲ್ಲ ಮತ್ತು ದ್ವೇಷ ಕೂಡ ಮಾಡೋದಿಲ್ಲ. ಅವನಿಗೆ ಸಕಲ ಜೀವರಾಶಿಗಳು ಸಮಾನ ಅಂತಕ್ಕಂಥ ವಿಚಾರ ಇವ್ರದ್ದು. ಅದನ್ನು ಇಲ್ಲಿ ಅವರು ಮಂಡನೆ ಮಾಡ್ತಾರೆ. ಆ ಒಂದು ಇದಕ್ಕಾಗಿ ಅಲ್ಲಿ ಡಚ್ ಅವರನ್ನು ಕೂಡ ಹೊರ ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನು ಕೊಡ್ತಕ್ಕಂಥದ್ದನ್ನು ನೋಡ್ತೇವೆ. ಒಟ್ಟಾರೆ ವಸ್ತುಸ್ಥಿತಿಯಂತೆ ನಿಸರ್ಗ ಮತ್ತು ದೇವರು ಮಾನವನ ಊಹೆಯ ಮಿತಿಯನ್ನು ಮೀರಿದಿದೆ ಈ ದೇವರು ಅಂತಕ್ಕಂಥ ವಿಚಾರ ಯಾರ್ದು ಅನ್ನೋದಾದರೆ ಬೆನಡಿಕ್ಟ್ ಡಿ ಸ್ಪಿನೋಜಾರವರ ವಿಚಾರ. ಮಕ್ಕಳೇ, ಇಲ್ಲಿ ಈಗ ನಾವು ಎಚ್ ನರಸಿಂಹ ಅವರ ಫೋಟೋವನ್ನು ನೋಡ್ತೇವೆ. ಇವರೇ ನಮ್ಮ ಈ ಪಾಠ ಬರೆದ ಲೇಖಕರು. ಮುಂದೆ ಈ ಪಾಠದ ಆಶಯ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಪುಸ್ತಕವನ್ನು ತೆಗಿರಿ, ಸ್ವಲ್ಪ ನೋಡ್ತಾ ಹೋಗಿ. ನೋಡಿ, ಅನಾದಿ ಕಾಲದಿಂದಲೂ ಅಂದರೆ ಹಳೆಯ ಕಾಲದಿಂದಲೂ ಪೂರ್ವ ಕಾಲದಿಂದಲೂ ಮನುಷ್ಯನನ್ನು ಚಿಂತನೆಗೆ ಈಡು ಮಾಡಿರ್ತಕ್ಕಂಥ ಅನೇಕ ವಿಷಯಗಳಲ್ಲಿ ದೇವರು ಪ್ರಮುಖವಾಗಿರ್ತಕ್ಕಂಥದ್ದು ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೇನೆ. ಈ ದೇವರ ಬಗ್ಗೆ ಏಕಾಭಿಪ್ರಾಯವಿಲ್ಲ, ಅಂದರೆ ಒಂದೇ ರೀತಿಯಾದ ಅಭಿಪ್ರಾಯವಿಲ್ಲ. ದೇವರನ್ನು ನಂಬುವ ಆಸ್ತಿಕರಿರುವಂತೆ, ಏನೋ ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ಏನು ನಂಬ್ತಕ್ಕಂಥ ಏನೋ ಆಸ್ತಿಕರಿದ್ದಾರೋ, ದೇವರು ಇಲ್ಲ ಅಂತಕ್ಕಂತಹ ನಂಬದೇ ಇರತಕ್ಕಂಥ ನಾಸ್ತಿಕರು ಕೂಡ ಇದ್ದಾರೆ. ಹಾಗಾದರೆ ದೇವರನ್ನು ನಂಬುವವರನ್ನು ನಾವು ನೋಡಿದಾಗ ಅವರಲ್ಲಿ ಒಂದೇ ಅಭಿಪ್ರಾಯ ಇದೆ ಅನ್ನೋದರ ಇಲ್ಲ. ಅವರಲ್ಲಿ ಒಂದೇ ರೀತಿಯಾದ ದೇವರ ಬಗ್ಗೆ ಅಭಿಪ್ರಾಯ ಇಲ್ಲ. ಅವರ ಗುಣ, ರೂಪ, ಸ್ವಭಾವಗಳ ಬಗ್ಗೆ ಭಿನ್ನ ಭಿನ್ನವಾಗಿರ್ತಕ್ಕಂತಹ ಅಭಿಪ್ರಾಯಗಳು ವ್ಯಕ್ತವಾಗೋದನ್ನು ನಾವು ನೋಡ್ತೇವೆ ಮಕ್ಕಳೇ.
ಹಾಗಾಗಿ ಈ ದೇವರು ಅತ್ಯಂತ ಮನುಷ್ಯನನ್ನು ಚಿಂತನೆಗೀಡು ಮಾಡಿರ್ತಕ್ಕಂಥ ವಿಷಯ ಅನ್ನೋದನ್ನು ನಮಗೆ ಮನದಟ್ಟಾಗುತ್ತೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ಜನರ ವಿಚಾರಗಳಾದರೆ, ಉನ್ನತವಾಗಿರ್ತಕ್ಕಂತಹ ವ್ಯಕ್ತಿಗಳ ನಿಲುವು ಏನು ಅನ್ನೋದನ್ನು ನಾವು ನೋಡೋದಾದರೆ, ದೇವರ ಬಗ್ಗೆ ಅವ್ರದ್ದು ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟ ಅಭಿಪ್ರಾಯವನ್ನು ಹೊಂದಿರ್ತಾರೆ. ಅವರ ವಿಚಾರಗಳು, ಅವರ ಯೋಚನೆಗಳು ಅತ್ಯಂತ ಕುತೂಹಲಕಾರಿಯಾಗಿರ್ತವೆ. ವಿಶ್ವವಿಖ್ಯಾತ ವಿಜ್ಞಾನಿಗಳಿರ್ಬೋದು, ವೈದ್ಯರು ಇರ್ಬೋದು, ಜೊತೆಗೆ ಶ್ರೇಷ್ಠ ಮಾನವತಾವಾದಿಗಳು, ಚಿಂತಕರು ಕೂಡ ಇರ್ಬೋದು. ಅವರೆಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಆ ದೇವರ ಬಗ್ಗೆ ಕಲ್ಪನೆಗಳನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಪ್ರಸ್ತುತ ಪಾಠದಲ್ಲಿ ವಿಶ್ವವಿಖ್ಯಾತ ವಿಜ್ಞಾನಿಯಾಗಿರ್ತಕ್ಕಂತಹ, ಜೊತೆಗೆ ಶ್ರೇಷ್ಠ ಮಾನವತಾವಾದಿಗಳು ಆದಂತಹ ವಿಶ್ವಕಂಡ ಶ್ರೇಷ್ಠ ವ್ಯಕ್ತಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ನಂಬುವಂಥ ದೇವರು ಮತ್ತು ಆ ಬದುಕಿನ ಸಾರ್ಥಕತೆಯನ್ನು ಅವರು ಕಂಡುಕೊಂಡ ಬಗ್ಗೆ ಹೇಗೆ ಅನ್ನೋದನ್ನು ಲೇಖಕರು ಅತ್ಯಂತ ಮನೋಜ್ಞವಾಗಿ ಈ ಪಾಠದಲ್ಲಿ ಚಿತ್ರಿಸಿರೋದನ್ನು ನೋಡ್ತೇವೆ ಮಕ್ಕಳೇ. ಸ್ವಲ್ಪ ಪುಸ್ತಕವನ್ನು ತೆಗೆರಿ, ನೋಡ್ತಾ ಬನ್ನಿ, ನಾನು ಓದ್ತಾ ಹೋಗ್ತೇನೆ, ನೀವು ಅದೇ ರೀತಿ ಓದೋದನ್ನು ಕಲ್ತ್ಕೊಳ್ಳಿ. ಐನ್ಸ್ಟೀನ್ ಅವರು ಅತಿ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು ಮಾತ್ರವಲ್ಲ, ನಿಜವಾದ ಮಾನವತಾವಾದಿಯೂ ಹೌದು. ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ನಡುವೆ ವಾಗ್ವಾದಗಳು ಹುಟ್ಟಿಕೊಂಡಾಗಲೆಲ್ಲ ಕಟ್ಟಾಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣವೆಂಬ ತಮ್ಮ ನಿಲುವಿನ ಸಮರ್ಥನೆಗೆಂದು ಅವರ ಹೆಸರನ್ನು ಎಳೆದು ತರುತ್ತಾರೆ. ಅವರ ಹೇಳಿಕೆಗಳನ್ನು ಉದ್ಧರಿಸುವುದರ ಮೂಲಕ ಅವರು ಆಳವಾದ ಧಾರ್ಮಿಕ ನಂಬಿಕೆಗಳಿದ್ದ ವ್ಯಕ್ತಿ ಎನ್ನುವುದನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಹಾಗೆ ಪದೇ ಪದೇ ಉದ್ಧರಿಸಲಾಗುವ ಒಂದು ಮಾತೆಂದರೆ ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು. ಆದರೆ ಧರ್ಮ ಎಂದರೇನು? ಐನ್ಸ್ಟೀನರ ಪ್ರಕಾರ ಧರ್ಮದ ಪರಿಕಲ್ಪನೆ ಯಾವ ರೀತಿಯದು? ನಮಗೆ ಈ ವಿಷಯಗಳ ತಿಳುವಳಿಕೆ ಅಗತ್ಯವಾದುದು. ಏಕೆಂದರೆ ಧರ್ಮವನ್ನು ಕುರಿತ ಹಲವು ನಿರ್ವಚನಗಳಿವೆ. ಅಷ್ಟೇ ಅಲ್ಲ, ಧರ್ಮದ ಬಗ್ಗೆ ಪರಸ್ಪರ ಭಿನ್ನವಾದ ಸಿದ್ಧಾಂತಗಳೂ ಇವೆ. ನಮಗೆ ತಿಳಿದಿರುವಂತೆ ಎಲ್ಲ ಸಾಂಪ್ರದಾಯಿಕವಾದ ಧರ್ಮಗಳ ಕೇಂದ್ರದಲ್ಲಿ ದೇವರ ಪರಿಕಲ್ಪನೆ ಇದೆ. ದೇವರ ಮತ್ತು ಅದರ ಮುಂದುವರಿಕೆಯಾಗಿ ಧರ್ಮವನ್ನು ಕುರಿತಂತೆ ಐನ್ಸ್ಟೀನ್ ಅವರ ವಿಚಾರಗಳು ಈ ಹೇಳಿಕೆಯಿಂದ ಸಾಕಷ್ಟು ಸ್ಪಷ್ಟವಾಗುತ್ತವೆ. ನೋಡಿ ಮಕ್ಕಳೇ, ಶ್ರೇಷ್ಠ ವಿಜ್ಞಾನಿಗಳು ಆದಂತಹ ಆಲ್ಬರ್ಟ್ ಐನ್ಸ್ಟೀನ್ ರವರು ಕೂಡ ದೇವರನ್ನು ನಂಬ್ತಾ ಇದ್ರು ಅನ್ನೋದನ್ನು ನಾವು ನೋಡ್ತೇವೆ. ಅವರು ಯಾವ ರೀತಿಯಾದ ದೇವರನ್ನು ನಂಬ್ತಾ ಇದ್ರು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ವಿಶ್ವಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು ಮಾತ್ರವಲ್ಲ, ಅವರು ನಿಜವಾದ ಮಾನವತಾವಾದಿಗಳು. ಮನುಷ್ಯರ ಜೀವನದ ಬಗ್ಗೆ, ಮನುಷ್ಯರ ಬದುಕಿನ ಬಗ್ಗೆ ಶ್ರೇಷ್ಠ ಚಿಂತನೆಯನ್ನು ಮಾಡಿ ಹೇಗೆ ಬದುಕಬೇಕು, ಹೇಗೆ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತೇಳ್ಬಿಟ್ಟು ಜಗತ್ತಿಗೆ ತಿಳಿಸಿಕೊಟ್ಟಂಥ ಮಹಾ ವ್ಯಕ್ತಿ. ಹೀಗಾಗಿ ಕೆಲವೊಂದಿಷ್ಟು ವಿಚಾರಗಳಲ್ಲಿ, ಅಂದರೆ ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ಬಗ್ಗೆ ಚರ್ಚೆ ನಡೆದಾಗ, ಅಂದರೆ ವಾಗ್ವಾದಗಳು ನಡೆದಾಗ ಏನಾಗುತ್ತೆ ಅಂತಂದರೆ, ಈ ಐನ್ಸ್ಟೀನ್ ಅವರ ಹೆಸರನ್ನ ಅದ್ರ ಮಧ್ಯದಲ್ಲಿ ಎತ್ತಿಕೊಂಡು ಬರ್ತಾ ಇದ್ರು. ಯಾಕಂದರೆ ಕಟ್ಟ ಧಾರ್ಮಿಕರು ಈ ಐನ್ಸ್ಟೀನ್ ಕೂಡ ದೇವರ ಧರ್ಮ ಏನು ಧಾರ್ಮಿಕ ಮತ್ತು ಈ ಧರ್ಮವನ್ನು ದೇವರ ನಂಬುವಂಥವನು ಅಂತ ಹೇಳ್ಬಿಟ್ಟು ಅವನನ್ನು ಆ ಹೆಸರನ್ನು ತಂದುಬಿಟ್ಟು ಅವರನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ರು, ತಮ್ಮ ನಿಲುವನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ.
ಅವರು ಏನು ಹೇಳಿದರೆ ಆ ಹೇಳಿಕೆಗಳನ್ನು ಅಲ್ಲಿ ಉದಾಹರಣೆ ಮಾಡಿ ಕೊಡೋದರ ಮೂಲಕ, ಉದ್ಧರಿಸುವುದರ ಮೂಲಕ, ಹೇಳೋದರ ಮೂಲಕ ಅವರು ಅಂದರೆ ಐನ್ಸ್ಟೀನ್ ಅವರು ಆಳವಾದ ಧಾರ್ಮಿಕ ನಂಬಿಕೆಗಳನ್ನು ಹೊಂದಿದ್ರು ಅಂತಕ್ಕಂಥ, ಹೊಂದಿರುವಂಥ ವ್ಯಕ್ತಿ ಅನ್ನೋದನ್ನು ಅದನ್ನು ಸ್ಥಾಪಿಸೋದಕ್ಕಾಗಿ, ಅದನ್ನು ಗಟ್ಟಿಯಾಗಿ ಹೇಳೋದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ರು ಅನ್ನೋದನ್ನು ನಾವು ನೋಡ್ತೇವೆ. ಈ ಒಂದು ವಿಚಾರದಲ್ಲಿ ಪದೇ ಪದೇ ಅಂದರೆ ಮತ್ತೆ ಮತ್ತೆ ಮೇಲೆ ಮೇಲೆ ಹೇಳಲಾಗುವ ಅಂದರೆ ಉದ್ಧರಿಸಲಾಗುವ ಅಂದರೆ ಹೇಳಲಾಗುವ ಒಂದು ಮಾತೆಂದರೆ ಅದು ಯಾವುದು ಅನ್ನೋದಾದರೆ ಧರ್ಮವಿಲ್ಲದ ವಿಜ್ಞಾನ ಕುಂಟು. ಧರ್ಮವಿಲ್ಲದ ವಿಜ್ಞಾನ ಹೆಂಗೆ ಅಂದರೆ ಕುಂಟು, ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು. ನೋಡಿ, ಆ ಐನ್ಸ್ಟೀನ್ ಅವರು ಹೇಳ್ತಕ್ಕಂಥ ಮಾತು ಇಲ್ಲಿ ಧರ್ಮ ಮತ್ತು ವಿಜ್ಞಾನ ಎರಡೂ ಒಂದಕ್ಕೊಂದು ಸಂಬಂಧ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಈಗ ಕುಂಟ ಮತ್ತು ಕುರುಡ ಇಬ್ಬರು ಸೇರಿಬಿಟ್ರೆ ಅಂದರೆ ಕುಂಟನಿಗೆ ಕಾಲಿಲ್ಲ, ಕುರುಡನಿಗೆ ಕಣ್ಣಿಲ್ಲ. ಆ ಕುರುಡನ ಮೇಲೆ ಕುಂಟ ಕುಳಿತು ನಡೆದರೆ ದಾರಿ ಸಾಗುತ್ತೇನು? ಇಲ್ವಲ್ಲ. ಹಾಗೆ ಈ ಧರ್ಮ ಮತ್ತು ವಿಜ್ಞಾನ ಎರಡೂ ಒಂದಕ್ಕೊಂದು ಸಂಬಂಧಗಳನ್ನು ಹೊಂದಿದ್ದಾವೆ. ಒಂದಿಲ್ಲದೆ ಒಂದಿಲ್ಲ, ಎರಡು ಒಂದಕ್ಕೊಂದು ಸಂಬಂಧಿಸಿಕೊಂಡಿದ್ದಾವೆ ಅಂತಕ್ಕಂಥ ವಿಚಾರವನ್ನು ನೋಡ್ತೇವೆ ಮಕ್ಕಳೇ. ಧರ್ಮವಿಲ್ಲದ ವಿಜ್ಞಾನ ಏನಂದರೆ ಕುಂಟಿದ್ದಂಗೆ, ಕುಂಟ ಇದ್ದಂಗೆ, ದಾರಿ ಸಾಗೋದಿಲ್ಲ, ಹೋಗೋದೇ ಇಲ್ಲ, ಮುಂದೆ ನಡೆಯೋದೇ ಇಲ್ಲ. ಹಾಗೆ ವಿಜ್ಞಾನವಿಲ್ಲದ ಧರ್ಮ ಕುರುಡಿದ್ದಂಗೆ. ವಿಜ್ಞಾನವಿಲ್ಲದ ಏನು ಧರ್ಮ ಇದೆಯಲ್ಲ ಅದು ಕಣ್ಣು ಕಾಣೋ ಕುರುಡನಂತೆ, ಅವನಿಗೂ ನಡೆಯೋಕ್ಕಾಗೋದಿಲ್ಲ, ಅವನು ಮುಂದೆ ಸಾಗೋಕ್ಕಾಗೋದಿಲ್ಲ. ಅದಕ್ಕಾಗಿ ಎರಡಿದ್ದರೆ, ಈ ಎರಡು ಇದ್ದರೆ ಒಂದು ಸಾಗುತ್ತೆ, ಈ ಜಗತ್ತು ಸಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ಈ ಜೀವನ ಸಾರ್ಥಕವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಐನ್ಸ್ಟೀನ್ ಅವರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ರು. ಮಕ್ಕಳೇ, ಮುಂದೆ ಹೇಳ್ತಾರೆ ನೋಡಿ, ಆದರೆ ಧರ್ಮ ಎಂದರೇನು? ಆದರೆ ಈ ಧರ್ಮ ಧರ್ಮ ಅಂತ ಹೇಳ್ತೇವಲ್ವ, ಈ ಧರ್ಮ ಅಂದರೆ ಏನು? ಐನ್ಸ್ಟೀನ ಪ್ರಕಾರ ಈ ಧರ್ಮದ ಪರಿಕಲ್ಪನೆ ಯಾವ ರೀತಿಯದು? ಪರಿಕಲ್ಪನೆ, ಚಿಂತನೆ, ವಿಚಾರ, ಅವರ ಯೋಚನೆ ಯಾವ ರೀತಿಯಾಗಿರ್ತಕ್ಕಂಥದ್ದು, ಅವರ ವಿಚಾರ, ಚಿಂತನೆ ಧರ್ಮದ ಬಗ್ಗೆ. ನಮಗೆ ಈ ವಿಷಯಗಳ ತಿಳುವಳಿಕೆ ಅಗತ್ಯವಾದದ್ದು. ನಮ್ಗೆ ಏನಾಗಬೇಕಾಗಿದೆ ಅಂದರೆ ಈ ವಿಷಯ ನಾವು ತಿಳ್ಕೊಳ್ಬೇಕಾಗಿದೆ. ಧರ್ಮ ಅಂದ್ರೇನು, ಆ ಧರ್ಮದ ಪರಿಕಲ್ಪನೆ ಹೇಗಿತ್ತು, ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಏಕೆಂದರೆ ಈ ಧರ್ಮವನ್ನು ಕುರಿತು ಹಲವು ನಿರ್ವಚನಗಳಿವೆ. ಹಲವು ನಿರ್ವಚನಗಳು ಅಂದರೆ ಅನೇಕ ಮಾತುಗಳು ಕೇಳಿಬರ್ತವೆ ನಮಗೆ, ಅನೇಕ ಮಾತುಗಳನ್ನು ನಾವು ಕೇಳ್ತೇವೆ. ವ್ಯಾಖ್ಯಾನಗಳು ಕೂಡ ಹುಟ್ಟಿಕೊಂಡು ಬಂದಿದ್ದಾವೆ ಅವುಗಳ ಬಗ್ಗೆ. ಅಷ್ಟೇ ಅಲ್ಲ, ಬರೇ ನಿರ್ವಚನಗಳು ಅಷ್ಟೇ ಅಲ್ಲ, ಅಂದರೆ ಅನೇಕ ಬಗೆ ಬಗೆಯ ರೀತಿಯಾದ ವ್ಯಾಖ್ಯಾನಗಳು ಹುಟ್ಟಿಕೊಂಡಿಲ್ಲ. ಧರ್ಮದ ಬಗ್ಗೆ ಪರಸ್ಪರ ವಿಭಿನ್ನವಾದ ಸಿದ್ಧಾಂತಗಳಿವೆ. ಅಂದರೆ ಈ ಧರ್ಮದ ಬಗ್ಗೆ ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರ್ತಕ್ಕಂತಹ ಸಿದ್ಧಾಂತಗಳು ಕೂಡ ಇರೋದನ್ನು ನಾವು ನೋಡ್ತೇವೆ. ವಿಭಿನ್ನವಾಗಿರ್ತಕ್ಕಂಥ, ಬೇರೆ ಬೇರೆ ಆಗಿರ್ತಕ್ಕಂಥ ಹೊಸ ಹೊಸ ರೀತಿಯಾದ ಸಿದ್ಧಾಂತಗಳು, ತತ್ವಗಳು, ನಿಯಮಗಳು ಇರೋದನ್ನು ನಾವು ನೋಡ್ತೇವೆ. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ ಇಲ್ಲಿ ಐನ್ಸ್ಟೀನ್ ಅವರು ಹೇಳ್ತಾರೆ, ನಮಗೆ ತಿಳಿದಿರುವಂತೆ ಎಲ್ಲ ಸಾಂಪ್ರದಾಯಿಕವಾದ ಅಂದರೆ ನಮಗೆ ತಿಳಿದಂತೆ ಎಲ್ಲ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಧರ್ಮಗಳ ಕೇಂದ್ರದಲ್ಲಿ ಏನಿದೆ ಅಂದರೆ ದೇವರ ಪರಿಕಲ್ಪನೆ ಇದೆ. ನೋಡಿ, ಯಾವುದೇ ಧರ್ಮ ಇರ್ಬೋದು, ಆ ಎಲ್ಲ ದೇವರ ಧರ್ಮದಲ್ಲಿ ಧರ್ಮ ಯಾವ ರೀತಿ ಇದೆ, ಧರ್ಮ ಹುಟ್ಟಿಕೊಂಡ್ರೆ ಮಧ್ಯದಲ್ಲಿ ದೇವರನ್ನು ಇಟ್ಬಿಟ್ಟು ಆ ಸುತ್ತ ಸುತ್ತಕ್ಕಂಥದ್ದು ಈ ಧರ್ಮದ ಪರಿಕಲ್ಪನೆ. ಆ ದೇವರಿದ್ದಾನೆ ಮಧ್ಯದಲ್ಲಿ. ಆ ಎಲ್ಲ ಧರ್ಮಗಳ, ಸಾಂಪ್ರದಾಯಿಕ ಧರ್ಮಗಳ ಈ ಪರಿಕಲ್ಪನೆ ಕೇಂದ್ರದಲ್ಲಿ ಏನಿದೆ ಅಂದರೆ ದೇವರಿದ್ದಾನೆ. ದೇವರು ಮತ್ತು ಅದರ ಮುಂದುವರಿಕೆಯಾಗಿ ಧರ್ಮವನ್ನು ಕುರಿತಂತೆ, ದೇವರು ಮತ್ತು ಅದರ ಮುಂದುವರಿದ ಕೆಯಾಗಿ, ಅದರ ಮುಂದುವರಿಕೆಯಾಗಿ, ಅದರ ಮುಂದುವರಿದ ಭಾಗವಾಗಿ ಹೇಗೆ ಇದೆ, ಅದು ಹೇಗಿರುತ್ತೆ ದೇವರು ಅಂದರೆ ಮತ್ತು ಧರ್ಮ ಅಂದರೆ ಹೇಗಿರುತ್ತೆ ಅನ್ನೋದನ್ನು ಈ ಐನ್ಸ್ಟೀನರ ವಿಚಾರಗಳನ್ನು ನಾವು ನೋಡೋದಾದರೆ, ಈ ಮುಂದಿನ ಹೇಳಿಕೆಗಳಿಂದ ಅದನ್ನು ನೋಡೋದಾದರೆ ಅತ್ಯಂತ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ ಮಕ್ಕಳೇ. ಹಾಗಾಗಿ ಬಿಟ್ಟು ಈ ಧರ್ಮ ಮತ್ತು ದೇವರುಗಳು ಏನೋ ಎರಡು ಒಂದಕ್ಕೊಂದು, ಏನೋ ಧರ್ಮ ಮತ್ತು ವಿಜ್ಞಾನ ಎರಡು ಒಂದಕ್ಕೊಂದು ಸಂಬಂಧವನ್ನು ಹೊಂದಿದ್ದಾವೆ. ಎರಡೂ ಸಮನ್ವಯಗಳ ಮೂಲಕವೇ ಜೀವನ ಸಾರ್ಥಕವಾಗುತ್ತೆ ಅನ್ನೋದನ್ನು ಈ ಐನ್ಸ್ಟೀನ್ರವರ ಒಂದು ವಿಚಾರದಿಂದ ನಾವು ನೋಡ್ತೇವೆ. ನೋಡಿ, ಮುಂದುವರೆದು ಏನು ಹೇಳ್ತಾರೆ ಅಂತಾರೆ, ಅನೇಕ ಈ ಧರ್ಮದ ಅಂದರೆ ನಾನು ಈಗಾಗಲೇ ಹೇಳಿದ್ದೇನೆ, ಏನಿದೆ ಅಂತಂದರೆ ಈ ಎಲ್ಲ ಧರ್ಮಗಳ ಕೇಂದ್ರದಲ್ಲಿ ಏನಿದೆ ಅಂದರೆ ಈ ದೇವರುಗಳಿದ್ದಾನೆ. ನೋಡಿ, ಹಿಂದೂ ದೇವರುಗಳಿದೆ, ಬುದ್ಧ, ಮಹಾವೀರ, ಕ್ರೈಸ್ತ, ಮುಸ್ಲಿಂ, ಎಲ್ಲ ಈ ಎಲ್ಲ ದೇವರುಗಳನ್ನು ನಾವು ನೋಡ್ತೇವೆ ಇಲ್ಲಿ. ಎಲ್ಲ ದೇವರುಗಳನ್ನು ನಾವು ನೋಡ್ತೇವೆ ಇಲ್ಲಿ. ಎಲ್ಲ ದೇವರುಗಳ ಮಧ್ಯೆ ಅಂದರೆ ಏನಿದೆ ಅಂದರೆ ದೇವರುಗಳನ್ನು ನಾವು ನೋಡ್ತೇವೆ ಧರ್ಮಗಳ ಮಧ್ಯೆ. ನೋಡಿ, ಈ ಎಲ್ಲ ಗ್ರಂಥಗಳನ್ನು, ಧರ್ಮ ಗ್ರಂಥಗಳಿದ್ದಾವೆ, ಇಲ್ಲೆಲ್ಲ ಧರ್ಮ ಗ್ರಂಥಗಳಿದ್ದಾವೆ ನೋಡಿ. ಈ ಎಲ್ಲ ಧರ್ಮ ಗ್ರಂಥಗಳ ಮಧ್ಯದಲ್ಲಿ ದೇವರುಗಳಿದ್ದಾವೆ. ಈ ದೇವರ ಸುತ್ತಲೇ ಆ ಒಂದು ಧರ್ಮದ ಪರಿಕಲ್ಪನೆ ಇರೋದನ್ನು ನಾವು ನೋಡ್ತೇವೆ ಮಕ್ಕಳೇ. ಹಾಗಾಗಿ ಬಿಟ್ಟು ಮುಂದುವರಿದ ಭಾಗವಾಗಿ ನಾವು ನೋಡೋದಾದರೆ ನೋಡಿ, ಆ ದೇವರು ಮತ್ತು ದೇವರ ಪರಿಕಲ್ಪನೆ ಅದರ ಮುಂದುವರಿದ ಭಾಗವಾಗಿ ಏನಿದೆ ಅನ್ನೋದನ್ನು ಹೇಳ್ತಾನೆ. ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತ ಧರ್ಮಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಂಬುತ್ತೇವೆ. ಮಕ್ಕಳೇ, ನಾನು ಈಗಾಗಲೇ ಸ್ಪಿನೋಜ ಯಾರು ಅನ್ನೋದನ್ನು ಹೇಳಿದ್ದೇನೆ. ಡಚ್ನ ಒಬ್ಬ ತತ್ವಜ್ಞಾನಿ ಬೆನಡಿಕ್ಟ್ ಡಿ ಸ್ಪಿನೋಜ. ಅವನ ಪ್ರಕಾರ ದೇವರು ಹೇಗೆ ಅಂತಂದರೆ, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮ ದೇವಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ಅಂದರೆ ಸಹಜ, ಹೌದು, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತೇವೆ ನಾವು. ಸತ್ಯ, ದೇವರು ಒಬ್ಬನೇ. ನಮ್ಮ ನಮ್ಮ ಧರ್ಮಕ್ಕೆ, ನಮ್ಮ ನಮ್ಮ ಮತಗಳಿಗೆ, ನಮ್ಮ ನಮ್ಮ ಪರಿಕಲ್ಪನೆಗೆ, ನಮ್ಮ ನಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೇನು ಮಾಡಿದ್ದೇವೆ ಅಂತಂದರೆ ದೇವರನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ. ದೇವರು ಹೀಗೆ ಇದ್ದಾನಂತೆ ಕಂಡವರು ಯಾರೂ ಇಲ್ಲ. ದೇವರು ಹೀಗೆ ಇದ್ದಾನಂತೆ ಕಂಡವರು ಯಾರೂ ಇಲ್ಲ. ಅದಕ್ಕಾಗಿ ಬಿಟ್ಟು ಈ ದೇವರ ಸೃಷ್ಟಿಯಲ್ಲಿ ನಿಸರ್ಗದಲ್ಲಿ ಇರ್ತಕ್ಕಂಥ ಸಕಲ ಜೀವರಾಶಿಗಳು ಅವನ ಸೃಷ್ಟಿ. ಒಬ್ಬ ತಾಯಿಗೆ ತನ್ನ ಎಲ್ಲ ಮಕ್ಕಳ ಮೇಲೆ ಹೇಗೆ ಸಮಾನವಾಗಿರ್ತಕ್ಕಂಥ ಪ್ರೀತಿ ಅಭಿಮಾನ ಇರುತ್ತದೆಯೋ, ಆಕೆ ಯಾವತ್ತೂ ತನ್ನ ಒಬ್ಬ ಮಕ್ಕಳನ್ನು ಎತ್ತಿ ಇನ್ನೊಬ್ಬ ಮಕ್ಕಳನ್ನು ಕೆಟ್ಟದನ್ನು ಬಯಸೋದಿಲ್ಲ. ಹಾಗೆ ಈ ದೇವರು ಕೂಡ ಅಂದರೆ ಒಬ್ಬರಿಗೆ ಶಿಕ್ಷೆ ಕೊಟ್ಟು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಕ್ಕಂಥ ದೇವರು ಇಲ್ಲ ಅಂತಕ್ಕಂಥದ್ದನ್ನು, ದೇವರಲ್ಲಿ ನಂಬಿಕೆ ಇಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಸ್ಪಿನೋಜರ್ ಅವರು ಹೇಳ್ತಾರೆ. ಅದು ದೇವರು ಹೇಗಿದ್ದಾನೆ ಅಂದರೆ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ, ಅಂದರೆ ಜಗತ್ತಿನಲ್ಲಿ ಏನು ವಸ್ತುಗಳಿದ್ದಾವಲ್ಲ ಸಕಲ ಜೀವ ರಾಶಿಗಳೆಲ್ಲವೂ ಇರ್ಬೋದು, ಏನು ಸ್ಥಿರಾಸ್ತಿ ಮತ್ತು ಏನು ಸಜೀವ ಮತ್ತು ನಿರ್ಜೀವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ. ಒಂದು ಉದಾಹರಣೆ ಹೇಳ್ತೇನೆ ಮಕ್ಕಳೇ, ನಾವು ಸುಮ್ಮನೆ ಇದ್ರೂ ಕೂಡ ನಾವು ಉಸಿರಾಡೋದನ್ನು ಬಿಡೋದಿಲ್ಲ. ನಿದ್ರಿಸುವಾಗಲೂ ಉಸಿರಾಡಿಸ್ತೇವೆ, ಅಡ್ಡಾಡುವಾಗ ಉಸಿರಾಡಿಸ್ತೇವೆ, ಓಡಾಡುವಾಗ ಉಸಿರಾಡಿಸ್ತೇವೆ. ಈ ಉಸಿರಾಟ ನಿಲ್ತೋಗುತ್ತೇನೋ? ಬೆಳಗ್ಗೆ ಅಂದರೆ ಈ ನಮ್ಮ ಜೀವನದಲ್ಲಿರ್ತಕ್ಕಂಥ ಈ ಕ್ರಮಬದ್ಧ ಸಂಯೋಜನೆ ಇರ್ಬೋದು, ಅದು ದೇವರ ಇರುವಿಕೆಯನ್ನು ತೋರಿಸ್ಕೊಡುತ್ತೆ. ಆ ಮೂಲಕ ಈ ದೇವರು ತನ್ನ ಇರುವಿಕೆಯನ್ನು ತೋರಿಸ್ಕೊಡ್ಬೇಕು, ತೋರಿಸ್ಕೊಡ್ತಾನೆ ಅಂತ ದೇವರನ್ನು ನಂಬ್ತಾನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಏನು ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಆಗ್ತಕ್ಕಂಥ ಈ ನಿಸರ್ಗದ ಪ್ರತಿಯೊಂದು ಆಟಗಳು, ಏನು ಮಳೆಗಾಲ, ಬೇಸಿಗೆಕಾಲ, ಚಳಿಗಾಲ, ಎಲ್ಲವೂ ತನ್ನ ಪ್ರತಿಯೊಂದು ಅಂಶಗಳನ್ನು ದೇವರು ಸೃಷ್ಟಿ ಅಂದರೆ ಕ್ರಮಬದ್ಧ ಸಂಯೋಜನೆ ಅಂದರೆ ಜೋಡಣೆ, ಸಂಯೋಜನೆ ಜೋಡಿಸಿರೋದನ್ನು ನಾವು ನೋಡ್ತೇವೆ. ಅವುಗಳ ಹೊಂದಾಣಿಕೆ ಮಾಡಿರೋದ್ರ ಮೂಲಕ ತನ್ನ ಇರುವಿಕೆಯನ್ನು ತೋರಿಸ್ಕೊಳ್ತಕ್ಕಂಥ ಈ ದೇವರನ್ನು ನಾನು ನಂಬ್ತೇನೆ ಅಂತಕ್ಕಂಥ ಏನು ಸ್ಪಿನೋಜರ್ ಹೇಳ್ತಾರಲ್ಲ, ಅವರ ನಂಬಿಕೆಯನ್ನು ಅಂಥ ದೇವರನ್ನು ನಾನು ನಂಬ್ತೇನೆ ಅಂತ ಹೇಳ್ಬಿಟ್ಟು ಯಾರು ಹೇಳ್ತಾರೆ ಅಂತಾರೆ, ಐನ್ಸ್ಟೀನ್ ಅವರು ಹೇಳ್ತಾರೆ. ಐನ್ಸ್ಟೀನ್ ಅವರು ಹೇಳ್ತಾರೆ, ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬೋದಿಲ್ಲ. ಎಸ್, ಹೌದು ಮಕ್ಕಳೇ, ಈ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಏನೆಲ್ಲವನ್ನೇ ಮಾಡ್ತಾನೆ, ನಾಟಕವನ್ನು ಮಾಡ್ತಾನೆ. ಮನುಷ್ಯನ ನಾಟಕಕ್ಕೆ ಮಾರು ಹೋಗ್ತಕ್ಕಂಥ ದೇವರು ಇದ್ರೆ ನಾ ದೇವರು ಅಲ್ವೇ ಅಲ್ಲ. ಈ ನಮ್ಮ ಸ್ವಾರ್ಥಕ್ಕಾಗಿ ನಾವು ದೇವರನ್ನು ಅನೇಕ ರೀತಿಯಲ್ಲಿ ಪೂಜಿಸ್ತೇವೆ, ಅನೇಕ ರೀತಿಯಲ್ಲಿ ಆರಾಧಿಸ್ತೇವೆ, ಅನೇಕ ಬಗೆಯಾಗಿ ದೇವರನ್ನು ಸೃಷ್ಟಿ ಮಾಡ್ಕೊಳ್ತೇವೆ. ದೇವರು ಅಂತಹ ಮನುಷ್ಯನಿಗೆ ಒಳ್ಳೆಯದನ್ನು ಮಾಡೋದಾದರೆ ಅಂಥ ದೇವರು ದೇವರೇ ಅಲ್ಲ. ಯಾಕೆಂದರೆ ದೇವರ ಸೃಷ್ಟಿಯಲ್ಲಿ, ದೇವರ ಈ ನಿರ್ಮಾಣದಲ್ಲಿ ಎಲ್ಲವೂ ಒಂದೇ, ಸಕಲ ಜೀವರಾಶಿಗಳೆಲ್ಲವೂ ಒಂದೇ. ಹೀಗಿರಬೇಕಾದ್ರೆ ಮನುಷ್ಯನ ಸ್ವಾರ್ಥಕ್ಕಾಗಿ ಮನುಷ್ಯನಿಗೆ ಬೆಲೆಯನ್ನು ಕೊಟ್ಬಿಟ್ಟು ಮನುಷ್ಯನಿಗೆ ಲಾಭವನ್ನು ಮಾಡಿ ಇತರ ಪ್ರಾಣಿಗಳನ್ನು, ಇತರ ಜೀವಿಗಳಿಗೆ ತೊಂದರೆ ಕೊಡ್ತಕ್ಕಂಥ ದೇವರು ಅದಾವ ದೇವರು? ಅವನ ಸೃಷ್ಟಿಯಲ್ಲಿ ಎಲ್ಲ ಪ್ರಾಣಿಗಳು, ಎಲ್ಲ ಜೀವಿಗಳು ಒಂದೇ. ಹೀಗಿರ್ಬೇಕಾದ್ರೆ ಒಬ್ಬರಿಗೆ ಒಂದು ಬೆಲೆಯನ್ನು ಕೊಟ್ಟು ಇನ್ನೊಬ್ಬರಿಗೆ ಬೆಲೆ ಕೊಡದೇ ಇದ್ದರೆ ಅದಾವ ದೇವರು ಅಂತಕ್ಕಂಥ ವಿಚಾರವನ್ನು ಹೇಳಬೇಕಾಗುತ್ತೆ. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ ಸ್ಪಿನೋಜಾ ಒಬ್ಬ ಡಚ್ ತತ್ವಜ್ಞಾನಿ. ಅವನು ಯಾರು ಅನ್ನೋದಾದರೆ ಡಚ್ ತತ್ವಜ್ಞಾನಿ. ದೇವರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತೆ ಅವನ ಅಸಾಂಪ್ರದಾಯಿಕ ದೃಷ್ಟಿಕೋನಕ್ಕಾಗಿ ನೋಡಿ ಹೇಳ್ತಾನೆ ಇಲ್ಲಿ ಆ ಡಚ್ ತತ್ವಜ್ಞಾನಿ ಆಗಿರ್ತಕ್ಕಂಥ ಸ್ಪಿನೋಜಾ ಈ ದೇವರು ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂತೆ ಅಸಾಂಪ್ರದಾಯಿಕ ಅಂತ ಹೇಳ್ತಾನೆ. ಅಸಾಂಪ್ರದಾಯಿಕ ಅನ್ನೋದಲ್ಲ, ಆ ಸಂಪ್ರದಾಯವನ್ನು ಮೀರಿ, ತನ್ನ ಧರ್ಮವನ್ನು ಮೀರಿ ಅವನ ದೃಷ್ಟಿಕೋನ ಇತ್ತು. ಮಾನವತಾವಾದಿಯಾಗಿ ಅವನು ಬೆಳೆದಂಥ ತನ್ನ ಧರ್ಮದ ನಿಯಮವನ್ನು ಮೀರಿ ಬೆಳೀತಾನೆ, ವಿಚಾರವನ್ನು ಹೊರಹಾಕ್ತಾನೆ. ಹಾಗಾಗಿ ಬಿಟ್ಟು ಆಮ್ಸ್ಟರ್ಡಮ್ನ ಸಿನ್ಗಾಗ್ ಅಂತಕ್ಕಂಥ ಜನಾಂಗ ಅವನಿಗೆ ಹಿಂಸೆಯನ್ನು ಕೊಟ್ಬಿಟ್ಟು ಅವನನ್ನು ತನ್ನ ಮತದಿಂದ ಹೊರ ಹಾಕಿಬಿಡ್ತಾರೆ. ಅಂದರೆ ಸಿನ್ಗಾಂಗ್ ಧರ್ಮದಿಂದ ಹೊರ ಹಾಕ್ತಾರೆ. ಜೀವನ ಪರ್ಯಂತ ಅಂದರೆ ಜೀವನ ಇರುವವರೆಗೂ ಅವನು ಏನು ಮಾಡ್ತಾನೆ, ಅವನನ್ನು ಏನು ಮಾಡ್ತಾರೆ ಅಂದರೆ ಹಿಂಸೆ ಕೊಡ್ತಾರೆ, ಪೀಡಿಸ್ತಾರೆ, ಅಂದರೆ ಹಿಂಸೆ ಕೊಡ್ತಾರೆ, ಕಾಟ ಕೊಡ್ತಾರೆ, ಅವನಿಗೆ ಕಾಟವನ್ನು ಕೊಡ್ತಾರೆ, ತೊಂದರೆಯನ್ನು ಕೊಡ್ತಾರೆ.
ಐನ್ಸ್ಟೀನ್ ಅವರ ಮೇಲಿನ ಹೇಳಿಕೆಯಿಂದ, ಅಂದರೆ ಈ ರೀತಿಯಾಗಿ ಏನು ಹೇಳ್ತಾನಲ್ವ ಈ ಐನ್ಸ್ಟೀನ್ ಅವರು, ಈ ಸ್ಪಿನೋಜನ ದೇವರು ಏನೈತಲ್ವ ಅದು ಶ್ರೇಷ್ಠವಾಗಿರ್ತಕ್ಕಂಥ ನಂಬಿಕೆ. ಅವರ ಪರಿಕಲ್ಪನೆ ದೇವರಿಗೂ ಸಾಮಾನ್ಯವಾದ ಮನುಷ್ಯ ನಾವು ನಮ್ಮ ದೇವರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ನಮ್ಮ ಅನುಕೂಲಕ್ಕಾಗಿ ನಮ್ಮ ಚಿಂತನೆ ಅಂದರೆ ನಮ್ಮ ಭಾವನೆಗೆ ತಕ್ಕಂಥ ದೇವರನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ ಮಕ್ಕಳೇ. ಅದನ್ನು ಬಿಟ್ಬಿಟ್ಟು ನಾವು ಏನು ಮಾಡ್ತೇವೆ ಅಂತಲೇ ನಮ್ಮ ಏನು ಅಂತಾರೆ ನಮ್ಮ ನಂಬಿಕೆ ಹೇಗೆ ಅಂತಲೇ ಇನ್ನೊಬ್ಬರನ್ನು ಟೀಕೆ ಮಾಡ್ತೇವೆ. ನಾವು ಸ್ವಾರ್ಥದಿಂದ ಅದನ್ನು ಬೇಕು ಇದನ್ನು ಬೇಕು ಅಂತ ಬಯಸ್ತೇವೆ, ಅದು ನಮ್ಮ ಸ್ವಾರ್ಥ ಅಂತ ದೇವರು ಅಲ್ವೇ ಅಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಅದಕ್ಕಾಗಿ ಬಿಟ್ಟು ನಾವು ಒಬ್ಬರಿಗೆ ಫಲವನ್ನು ಕೊಟ್ಟು ಇನ್ನೊಬ್ಬರಿಗೆ ನಿಷ್ಫಲ ಕೊಡ್ತಕ್ಕಂಥದ್ದು ದೇವರು ನಿಜವಾದಕ್ಕೂ ಅಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಅದಕ್ಕಾಗಿ ಶ್ರೇಷ್ಠವಾದ ಅವರ ದೇವರೆನ್ನುವ ಕಲ್ಪನೆಗೂ ಜೊತೆಗೆ ಮನುಷ್ಯನ ವ್ಯವಹಾರಗಳಿಗೂ ಯಾವುದೇ ಸಂಬಂಧವಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಅವರ ಪ್ರಕಾರ ಧರ್ಮವು ಯಾವುದೇ ದೈವಿ ಅಧಿಕಾರವನ್ನು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿತ್ತು. ಯಾರ ಪ್ರಕಾರ? ಐನ್ಸ್ಟೀನ್ ಅವರ ಪ್ರಕಾರ ಧರ್ಮ ಯಾವುದೇ ದೈವಿ ಅಧಿಕಾರ ಅಂದರೆ ದೇವರ ಬಗ್ಗೆ ಇರ್ತಕ್ಕಂಥ ಅಧಿಕಾರ, ಅಂದರೆ ದೇವರ ಬಗ್ಗೆ ದೇವರ ಮೇಲೆ ಅಧಿಕಾರವನ್ನು ಹೊಂದಿರೋದಿಲ್ಲ. ಅದು ಸಂಪೂರ್ಣವಾಗಿ ಅಂದರೆ ಪೂರ್ಣವಾಗಿ ನೈತಿಕವಾಗಿತ್ತು, ಅಂದರೆ ನೀತಿಯಿಂದ ಕೂಡಿಕೊಂಡಿತ್ತು, ಧರ್ಮದಿಂದ ಕೂಡಿಕೊಂಡಿತ್ತು, ನ್ಯಾಯದಿಂದ ಕೂಡಿಕೊಂಡಿತ್ತು. ಆದರೆ ಇವತ್ತು ನಾವು ಆ ನಮ್ಮ ಧರ್ಮವನ್ನು ದೇವರ ಸುತ್ತ ಹೆಣೆದ್ಬಿಟ್ಟು ಆ ಧರ್ಮವನ್ನು ಹಾಳು ಮಾಡ್ತಾ ಇದ್ದೇವೆ. ನಾವು ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯರ ವಿಚಾರಗಳಿವು. ಸಹಜವಾಗಿ ಈ ಮಾತುಗಳು ಬಹಳ ಮುಖ್ಯವಾದವುಗಳು. ಸಹಜವಾಗಿ ಈ ಐನ್ಸ್ಟೀನ್ ಅವರ ಬಹಳ ಮಾತುಗಳು ಅತ್ಯಂತ ಮುಖ್ಯವಾದಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ, ಅದೇ ಇವತ್ತು ನಾವು ದೇವರನ್ನು ಏನು ಮಾಡಿದ್ದೇವೆ ಅಂದರೆ ನಮ್ಮ ವ್ಯಾಪಾರಕ್ಕಾಗಿ ಬಳಸ್ತಕ್ಕಂಥ ಕೆಲಸ ಮಾಡಿಬಿಟ್ಟಿದ್ದೇವೆ. ಅಂದರೆ ಆ ದೇವರನ್ನು ನಂಬಿ ಅಂದರೆ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು, ಜನರಿಗೆ ಅನ್ನು ನಂಬಿಸುವಂಥದ್ದು, ನಮ್ಮ ವ್ಯಾಪಾರಕ್ಕಾಗಿ ನಮ್ಮ ಬದುಕಿಗಾಗಿ ದೇವರನ್ನು ಬಳಸ್ತಾ ಬಂದಿದ್ದೇವೆ. ನಮ್ಮ ಜೀವನಕ್ಕಾಗಿ ನಾವು ಬದುಕೋದಕ್ಕಾಗಿ ದೇವರನ್ನು ದೇವರನ್ನು ತಂದುಬಿಡ್ತೇವೆ ವ್ಯವಹಾರದ ಮಧ್ಯದಲ್ಲಿ, ನಮ್ಮ ಬದುಕಿನ ಮಧ್ಯದಲ್ಲಿ. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ಸದಾ ತಮ್ಮ ವಾಣಿಜ್ಯ ವ್ಯವಹಾರಗಳು ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ರವರ ಹೆಸರನ್ನು ಎತ್ತುವ ಯಾವ ಅಧಿಕಾರವೂ ಇಲ್ಲ. ನೋಡಿ, ಈ ನಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸ್ತಕ್ಕಂಥ ನಾವು ಧರ್ಮ ವಿಚಾರವನ್ನು ಮಾತನಾಡ್ತೇವೆ, ಆ ಐನ್ಸ್ಟೀನ್ ಅವರ ವಿಚಾರನೇ ಬೇರೆ ಧರ್ಮದ ಬಗ್ಗೆ. ಇಂಥ ಸಾಮಾನ್ಯವಾಗಿರ್ತಕ್ಕಂಥ ನಾವು ಧರ್ಮ ವಿಚಾರವನ್ನು ಮಾತನಾಡುವಾಗ ಐನ್ಸ್ಟೀನ್ ಅವರ ಹೆಸರನ್ನು ತರ್ತಕ್ಕಂಥ ಯಾವ ಅಧಿಕಾರವೂ ನಮಗಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಅಂತ ಶ್ರೇಷ್ಠವಾದ ವ್ಯಕ್ತಿ ಅವರು, ಶ್ರೇಷ್ಠವಾದ ವ್ಯಕ್ತಿ ಅವರು. ಅವರಲ್ಲಿ ಇರ್ತಕ್ಕಂಥ ದೇವರ ಬಗ್ಗೆ ಇರ್ತಕ್ಕಂಥ ಪರಿಕಲ್ಪನೆ ಭಿನ್ನವಾಗಿರ್ತಕ್ಕಂಥದ್ದು, ಧರ್ಮದ ಬಗ್ಗೆ ಇರ್ತಕ್ಕಂಥ ಪರಿಕಲ್ಪನೆ ಭಿನ್ನವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ನಮ್ಮ ವಿಚಾರಕ್ಕೆ ಆ ದೇವನು ಐನ್ಸ್ಟೀನ್ ಹೆಸರನ್ನು ಅವರು ಶ್ರೇಷ್ಠ ಏನು ಧಾರ್ಮಿಕ ನಂಬಿಕೆಯುಳ್ಳ ವ್ಯಕ್ತಿ ಅಂತಕ್ಕಂಥದ್ದನ್ನು ನಾವೇನು ಹೇಳ್ತೀವಲ್ವ ಅವರ ವಿಚಾರವಾಗಿ, ಅದು ತಪ್ಪು. ನಾವು ಅದ್ರ ಬಗ್ಗೆ ಯಾವುದೇ ಅಧಿಕಾರ ನಮಗಿಲ್ಲ ಅವರ ಹೆಸರನ್ನು ಎತ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ.
ದೇವರು ಧರ್ಮಗಳನ್ನು ಕುರಿತು ತಮ್ಮ ಒರಟು ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ. ನೋಡಿ ಮಕ್ಕಳೇ, ಇವತ್ತು ಎಂಥ ವ್ಯಕ್ತಿಗಳಿದ್ದಾರೆ, ತಮ್ಮ ಹೆಸರನ್ನು ಪ್ರಚಾರ ಮಾಡುವುದಕ್ಕಾಗಿ ದೇವರ ಬಗ್ಗೆ ಮತ್ತು ಧರ್ಮಗಳ ಬಗ್ಗೆ, ದೇವರು ಮತ್ತು ಧರ್ಮಗಳ ಬಗ್ಗೆ ಅತ್ಯಂತ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ತಮ್ಮದೇ ಇರ್ತಕ್ಕಂಥ ಅಪಾಯವನ್ನು, ಕೆಟ್ಟದಾಗಿರ್ತಕ್ಕಂಥ ಸಿದ್ಧಾಂತಗಳನ್ನು ಸಮರ್ಥನೆಗಾಗಿ, ತಮ್ಮ ಕೆಟ್ಟದಾದ ಸಿದ್ಧಾಂತಗಳ ಸಮರ್ಥನೆಗಾಗಿ ಆ ಮಹಾಮಾನವತಾವಾದಿ, ಆ ಮಹಾವಿಜ್ಞಾನಿ ಹೆಸರನ್ನು ಉಪಯೋಗಿಸ್ಕೊಳ್ತಾ ಇದ್ದಾರಲ್ವ, ಅದು ಮಹಾಪರಾಧ, ಅದು ಅನ್ಯಾಯ, ಅವ್ರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ನೋಡಿ ಮಕ್ಕಳೇ, ಇಲ್ಲಿ ಐನ್ಸ್ಟೀನ್ ಅವರ ಇದೇನು ಸ್ಪಿನೋಜರ್ ಅವರ ಒಂದು ಚಿತ್ರವನ್ನು, ಭಾವಚಿತ್ರವನ್ನು ಕೂಡ ಇಲ್ಲಿ ನೋಡ್ತೇವೆ ನಾವು. ಇವರು ಏನು ಈ ಮೂಲೆಯಲ್ಲಿದ್ದಾರಲ್ವ, ಇವರು ಸ್ಪಿನೋಜರ್ ಅವರು. ನೋಡಿ, ಅನೇಕ ಈ ಧರ್ಮದ ದೇವರುಗಳನ್ನು ನಾವು ನೋಡ್ತೇವೆ. ಮಹಾವೀರ್ ಇದ್ದಾನೆ, ಬುದ್ಧ ಇದ್ದಾನೆ, ಶಿವ ಇದ್ದಾನೆ, ವಿಷ್ಣು, ಇಂದ್ರ ಎಲ್ಲ ಇಲ್ಲಿ ಏನೋ ಯೇಸು ಇದ್ದಾನೆ, ಇಲ್ಲಿ ಏನೋ ಮಸೀದಿ ಇದೆ, ಏನು ಇದು ಮುಸ್ಲಿಂ ಇಸ್ಲಾಂ ಧರ್ಮದ ಮಸೀದಿಯನ್ನು, ಅಂದರೆ ಎಲ್ಲ ದೇವರುಗಳ ಮಧ್ಯದಲ್ಲಿ ಏನು ಎಲ್ಲ ಧರ್ಮಗಳ ಮಧ್ಯದಲ್ಲಿ ಈ ದೇವರ ಚಿತ್ರವನ್ನು ನಾವು ನೋಡ್ತೇವೆ. ಈ ದೇವರೇ ಇದ್ದಾನೆ ಎಲ್ಲ ಧರ್ಮಗಳ ಮಧ್ಯದಲ್ಲಿ, ಈ ಎಲ್ಲ ಧರ್ಮಗಳ ಮಧ್ಯದಲ್ಲಿ ಈ ದೇವರು ಅಂತಕ್ಕಂಥದ್ದು, ದೇವರ ಸುತ್ತಲೇ ಈ ನಮ್ಮ ಧರ್ಮಗಳು ಹುಟ್ಟಿಕೊಂಡಿರೋದು ಅಂತಕ್ಕಂಥ ವಿಚಾರವನ್ನು ನಾವು ಮಾಡ್ತೇವೆ. ನೋಡಿ ಮಕ್ಕಳೇ, ಮುಂದುವರಿದು ಏನು ಹೇಳ್ತಾನೆ ಅಂತಂದರೆ, ಇಲ್ಲಿ ಲೇಖಕರು ಏನು ಹೇಳ್ತಾರೆ ಅಂತಂದರೆ, ಮನುಷ್ಯ ಹೇಗೆ ಬದುಕಬೇಕು ಅನ್ನೋದನ್ನು ಈ ಲೇಖನವನ್ನು ಮುಗಿಸೋಕ್ಕಿಂತ ಮುಂಚೆ ಈ ಐನ್ಸ್ಟೀನ್ರ ಬದುಕನ್ನು ರೂಪಿಸಿರ್ತಕ್ಕಂಥ ಎರಡು ಉತ್ತಮವಾಗಿರ್ತಕ್ಕಂಥ ಹೇಳಿಕೆಯನ್ನು ನಾನು ಇಲ್ಲಿ ಹೇಳ್ತೇನೆ ಅಂತಕ್ಕಂಥ ವಿಚಾರವನ್ನು. ಸಾಮಾನ್ಯ ಮನುಷ್ಯರು ಸಾಧಿಸ ಬಯಸುವ ಆದರ್ಶಗಳಾದ, ಅಂದರೆ ನಮ್ಮ ಆಸೆ ಸಾಮಾನ್ಯ, ನಾವೆಲ್ಲರೂ ಸಾಮಾನ್ಯರು, ನಾವೆಲ್ಲ ಸಾಮಾನ್ಯ ಮನುಷ್ಯರ ಆಸೆ ಏನು ಅಂತಂದರೆ, ನಮಗೆ ಆದರ್ಶ ಅದೇ. ಏನು ಆದರ್ಶಗಳು ನಮಗೆ ಅಂತಂದರೆ, ನಾನು ಎಷ್ಟು ಹಣವನ್ನು ಗಳಿಸಬೇಕು, ಶ್ರೀಮಂತನಾಗಬೇಕು, ಆಸ್ತಿ ಮಾಡಬೇಕು, ಬಂಗ್ಲೆ ಕಟ್ಟಬೇಕು, ಕಾರ್ ತೆಗೆದುಕೊಳ್ಬೇಕು, ನಾನು ಅದನ್ನೆಲ್ಲ ಎಲ್ಲವನ್ನ ಆ ಸುಖವನ್ನು, ಅಂದರೆ ಆ ಒಂದು ಶ್ರೀಮಂತಿಕೆ ಸುಖವನ್ನು ಭೋಗ ಏನೋ ಅನುಭವಿಸಬೇಕು ಅಂತಕ್ಕಂಥ ಆಸೆ ಏನಿದೆ ಅಲ್ವಾ. ಬಹಿರಂಗದ ಯಶಸ್ಸುಗಳು ಅಂದರೆ ನಾನು ಏನೋ ಆ ಪ್ರಶಸ್ತಿ ತೆಗೆದುಕೊಳ್ಬೇಕು, ಈ ಪ್ರಶಸ್ತಿ ತೆಗೆದುಕೊಂಡು ನಾವು ಉನ್ನತವಾಗಿ ಬೆಳಿಬೇಕು, ಈ ಎಲ್ಲ ಈ ಆಸೆಗಳ ಮಧ್ಯೆ ನಾವು ದಾರಿ ತಪ್ಪಿ ಬಿಡ್ತೇವೆ. ಇದನ್ನು ಸೃಷ್ಟಿ ಮಾಡಿಕೊಳ್ಳೋದಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ದಾರಿ ತಪ್ಪಿ ಬಿಡ್ತೇವೆ ನಾವೆಲ್ಲ. ಅನ್ಯ ದಾರಿಯನ್ನು ಹಿಡಿದ್ಬಿಟ್ಟು ನಾವು ಎಲ್ಲವನ್ನ ಏನು ಆಸ್ತಿಯನ್ನು ಗಳಿಸ್ತೇವೆ, ಕೀರ್ತಿಯನ್ನು ಗಳಿಸೋದಕ್ಕಾಗಿ ಬಡದಾಡ್ತೇವೆ. ನೇರವಾದ ನ್ಯಾಯವಾದ ಧರ್ಮದ ಮೂಲಕ ನಾವು ನಡೆದುಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ಎಲ್ಲ ಸಾಮಾನ್ಯ ಮನುಷ್ಯನ ಆಶೆಗಳೇನಿದ್ದಾವಲ್ವ, ಅವು ಬಹಳ ತುಚ್ಛವೆಂದು, ಕೆಟ್ಟದಾಗಿ ಕೀಳಾಗಿ ತೋರಿದುವು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ಕೀಳಾಗಿ ತೋರಿದುವು ಅಂತ ಬಿಟ್ಟು ಹೇಳ್ತಾರೆ ಐನ್ಸ್ಟೀನ್ರವರು. ಮನುಷ್ಯ ಏನನ್ನ ಸಾಧಿಸೋ ಮನುಷ್ಯನಾಗಬೇಕು ಅಂತ ಹೇಳ್ತಾನಂದ್ರೆ, ಯಶಸ್ಸನ್ನು ಸಂಪಾದಿಸೋ ಮನುಷ್ಯನಾಗಲು ಪ್ರಯತ್ನಿಸಬೇಡ. ಅಂದರೆ ಜೀವನದಲ್ಲಿ ಯಶಸ್ಸನ್ನು, ಗೆಲುವನ್ನು ಸಾಧಿಸೋ ಮನುಷ್ಯನಾಗಕ್ಕೆ ಹೋಗಬೇಡ, ಮೌಲ್ಯಗಳಿಗೆ ಬೆಲೆಯನ್ನು ಕೊಡುವ ಮನುಷ್ಯನಾಗು ಅಂತ ಹೇಳ್ತಾನೆ. ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ನೋಡಿ ಮಕ್ಕಳೇ, ನಾವು ಏನು ಮಾಡ್ತೇವೆ ಅಂತಲೇ ಇಲ್ಲಿ ಹಣ ಅಂತಸ್ತು ಏನು ಮಾಡ್ತೇವೆ, ಈ ಹಣ ಅಂತಸ್ತು ಏನಿದೆ ಅಲ್ವಾ, ಈ ಹಣ ಇರ್ಬೋದು, ಅಂದರೆ ಅಂತಸ್ತು ಇರ್ಬೋದು, ಈ ಎಲ್ಲದಕ್ಕೂ ನಾವು ಬಡದಾಡ್ತೇವೆ, ಎಲ್ಲದಕ್ಕೂ ನಾವು ಬಡದಾಡ್ತಾ ಹೋಗ್ತೇವೆ, ಇದಕ್ಕಾಗಿ ನಾವು ಬಡದಾಡ್ತೇವೆ. ಇದನ್ನು ಸಂಪಾದಿಸಬೇಡ ಅಂತ ಹೇಳ್ತಾರೆ. ಈಗ ಈ ಯಶಸ್ಸನ್ನು ಸಂಪಾದಿಸ್ತಕ್ಕಂಥ ಮನುಷ್ಯನಾಗಬೇಡ. ಏನಾಗು ಅಂದರೆ ಮೌಲ್ಯಗಳಿಗೆ, ಅಂದರೆ ಸಂಸ್ಕಾರಗಳಿಗೆ, ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಸಂಸ್ಕಾರಗಳಿಗೆ ಬೆಲೆ ಕೊಡ್ತಕ್ಕಂಥ ಮನುಷ್ಯನಾಗುವಂತಕ್ಕಂಥ ವಿಚಾರವನ್ನು.
ಹೇಳ್ತಾನೆ. ಆಗಲೇ ಜೀವನ ಸಾರ್ಥಕವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಆಗಲೇ ನಮ್ಮ ಜೀವನ ಸಾರ್ಥಕವಾಗೋದು. ಇಲ್ಲ ಅನ್ನೋದಾದರೆ ಮನುಷ್ಯನ ಜೀವನ ಸಾರ್ಥಕವಾಗೋದಿಲ್ಲ. ಆಸೆಗಳ ಬೆನ್ನತ್ತಿ ಹೋದರೆ ಜೀವನ ಸಾರ್ಥಕವಾಗೋದಿಲ್ಲ. ನಾವು ಸುಖವನ್ನು ಅನುಭವಿಸಬಹುದು. ಸುಖವನ್ನು ಅನುಭವಿಸುವ ಒಂದು ಭರದಲ್ಲಿ ನ್ಯಾಯವನ್ನು ಬಿಡ್ತೇವೆ, ಧರ್ಮವನ್ನು ಬಿಟ್ಬಿಟ್ಟು ನಾವು ಸಾಕ್ತೇವೆ. ಅದಕ್ಕಾಗಿ ಮಕ್ಕಳೇ, ನಾವು ಏನಾಗಬೇಕು ಅಂದರೆ ಧರ್ಮವಂತನಾಗಿ, ನೀತಿವಂತನಾಗಿ, ನ್ಯಾಯವಂತನಾಗಿ ಬದುಕಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಐನ್ಸ್ಟೀನ್ ಅವರು ಹೇಳ್ತಾರೆ. ಅದಕ್ಕಾಗಿ ಗೆಲುವನ್ನು ಅಂದರೆ ಯಶಸ್ಸನ್ನು ಸಾಧಿಸುವ, ಸಂಪಾದಿಸ್ತಕ್ಕಂಥ ಮನುಷ್ಯನಾಗಕ್ಕೆ ಹೋಗ್ಬೇಡ ನೀನು. ನೀನೇನಾಗ ಬೆಲೆ ಕೊಡುವ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗುವಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಅವರ ಈ ಆಳವಾದ ನೋಟಗಳನ್ನು ನೀಡುವ ಈ ಹೇಳಿಕೆಗಳನ್ನು ಸಾಮಾನ್ಯವಾಗಿ ನಾವೆಲ್ಲ ಅನುಸರಿಸೋದಾದರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜಕಾರಣಿಗಳಿದ್ದಾರಲ್ವ, ನಮ್ಮನ್ನು ಆಳ್ತಕ್ಕಂಥ ಜನನಾಯಕರಿದ್ದಾರಲ್ವ, ಅವರಿಗೆ ಈ ಹೇಳಿಕೆಗಳು ಅತ್ಯಂತ ಪ್ರಮುಖವಾಗಿರ್ತವೆ. ಯಾಕೆಂದರೆ ಅವರ ಜೀವನವನ್ನು ನಾವು ನೋಡೋದಾದರೆ, ಅವರ ಬದುಕನ್ನು ನಾವು ನೋಡೋದಾದರೆ, ಅವರು ಹೇಗೆ ಸಂಪಾದಿಸಿದ್ದಾರೆ, ಅವರು ಹೇಗೆ ಗೆಲುವನ್ನು ಸಾಧಿಸ್ತಾರೆ, ಅವರು ಹೇಗೆ ಜನಸೇವೆಯನ್ನು ಮಾಡ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ, ಸಾಮಾನ್ಯವಾಗಿ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಅವರಿಂದ ಏನೆಲ್ಲ ಅನುಭವಿಸ್ಬೇಕು ಅನುಭವಿಸ್ತಾ ಇದ್ದೇವೆ. ಅದಕ್ಕಾಗಿ ಬಿಟ್ಟು ಈ ಹೇಳಿಕೆಗಳು ನಮ್ಮ ರಾಜಕಾರಣಿಗಳಿಗೆ ಬಹು ಮುಖ್ಯವಾಗಿ ಅವಶ್ಯಕ ಅಂತಕ್ಕಂಥದ್ದನ್ನು ನಾನು ತಿಳಿತೇನೆ ಅಂತಕ್ಕಂಥ ಲೇಖಕರ ಈ ಅಭಿಪ್ರಾಯದಲ್ಲ ಇದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಮಕ್ಕಳೇ. ಹಾಗಾಗಿ ಹೇಳ್ತಾನೆ ನೋಡಿ ಇಲ್ಲಿ ಏನು, ಮೌಲ್ಯಗಳಿಗೆ ಅಂದರೆ ಸಂಸ್ಕಾರಗಳಿಗೆ, ಮೌಲ್ಯಗಳಿಗೆ ಬೆಲೆ ಕೊಡ್ತಕ್ಕಂಥ ಮನುಷ್ಯ ನಾವು ಆದಾಗ ನಮ್ಮ ಬದುಕು ಸಾರ್ಥಕವಾಗುತ್ತೆ ಮಕ್ಕಳೇ. ಶ್ರೇಷ್ಠವಾಗಿರ್ತಕ್ಕಂಥ ಗುಣವನ್ನು, ನಡೆಯನ್ನು, ನೀತಿಯನ್ನು ಅನುಸರಿಸಿಕೊಂಡು, ಅಳವಡಿಸಿಕೊಂಡು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ನಾವಾಗಿ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕಾಗುತ್ತೆ ಮಕ್ಕಳೇ. ಅದಕ್ಕಾಗಿ ನಮ್ಮ ಜೀವನವು ಕೂಡ ಸಾರ್ಥಕವಾಗಬೇಕಾದ್ರೆ ಅಂಥ ಗುಣಗಳನ್ನು ಅಳವಡಿಸಿಕೊಂಡು ಶ್ರೇಷ್ಠವಾದ ವ್ಯಕ್ತಿ ನಾವಾಗಬೇಕು ಅನ್ನೋದನ್ನು ಹೇಳ್ತೇನೆ. ಹಾಗಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.